ದೇಶೀಯ ಶಬ್ದಗಳು: ಹೊಲ, ರಾಗಿ, ನೆಲ, ಜೋಳ, ಮನೆ, ಕಾಳು, ಮೂಡಣ, ಹಾಳು, ಹೊಡಲು, ತೊರೆ, ಮರ, ಹಕ್ಕಿ, ಗಿಡ, ಭತ್ತ, ಗದ್ದೆ, ಎಳ್ಳು, ತೋಟ, ಬೆಲ್ಲ, ಹಗಲು, ಎಣ್ಣೆ, ಇರುಳು, ಬೆಣ್ಣೆ, ಏರು, ಇಳಿ, ಹೋಗು, ಬಡಗಣ, ಪಡುವಣ, ತೆಂಕಣ, ನೇಸರು, ತಿಂಗಳು, ತಗ್ಗು, ಒಂದು, ಎರಡು, ಮೂರು, ಬರು, ತಿನ್ನು, ಹೆಚ್ಚು, ಕಡಿಮೆ, ಕಾಗೆ, ಗಿಳಿ, ಕೋಗಿಲೆ, ಇಲಿ, ಬೆಕ್ಕು, ಹಾವು, ತಂದೆ, ತಾಯಿ, ನೀರು, ಬಾನು, ಮೀನು, ಗುಡಿ, ಮಲ್ಲಿಗೆ, ಚೆನ್ನಾಗಿ, ಕೈ ಕಾಲು, ಮೂಗು, ಹರಸು, ಹಗಿ, ಹಲರು, ಹರೆ, ಹುಡು, ತೊಡು, ಕಣ್ಣು, ಕಿವಿ, ಬಾಯಿ, ದನ, ಕರು, ಆಕಳು, ಶುರು ಸಾರಿ ತುರು, ಕಮ್ಮಗೆ, ತಣ್ಣಗೆ, ಬೆಚ್ಚಗೆ, ಆವು, ಬಿಳಿದು, ಕರಿದು, ನೆರೆ, ಸಣ್ಣ, ದೊಡ್ಡ, ಹಾಲು, ತುಪ್ಪ, ಮೊಸರು, ಹಿರಿದು, ಹುರುಳಿ, ಹುಲ್ಲು, ಖಾರ, ಉಪ್ಪು, ಹುಳಿ, ಹೀರು, ಸೋರು, ಸಾಕು, ಬಿಲ್ಲು, ಮಜ್ಜಿಗೆ ಇವೆಲ್ಲವೂ ಕೂಡ ದೇಶ್ಯ ಶಬ್ದಗಳಾಗಿವೆ.